13ಕ್ಕೆ 13 ಸ್ಥಾನವನ್ನ ಗೆಲ್ಲೋದಷ್ಟು ಸುಲಭ ಆಗಿರಲಿಲ್ಲ, ಹೇಗೆ ಸಾಧ್ಯ ಮಾಡಿದೆ ಅಂತ ನೀವು?
ನಾವು ಏನು ಮಾಡ್ತೀವಿ, ನಾವು ಏನು ನಮ್ದು ಏಮಿತ್ತು, ನೀವು ಅವ್ರುಗಳಿಗೆ ಏನು ಸ್ಪಂದಿಸಬೇಕು ಎಲ್ಲ ಥರ ಬಿಡಿಸಿ ಹೇಳಿದಾಗ ಪ್ರತಿಯೊಬ್ಬರು ನಮ್ಗೆ ಸಹಕಾರ ಕೊಡ್ತಾರೆ.
ಕೆಲವು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತೆ ಈ ಒಂದು ಕ್ಷೇತ್ರದ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ HC ಮಹದೇವಪ್ಪರವರಿಗೆ ಏನು ಮೆಸೇಜ್ ಪಾಸ್ ಮಾಡುತ್ತೆ?
ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡು ದ್ವೇಷದ ರಾಜಕೀಯವನ್ನ ಮಾಡಿದ್ರು ನಮಗೆ. ಅಪ್ಪ ಇರ್ಬೋದು, ಮಗ ಇರ್ಬೋದು, ಯಾರು ಮಾಡೋರು, ಒಟ್ಟಿನಲ್ಲಿ ನಮ್ಗೆ ತೊಂದರೆ ಅಂದ್ರೆ ಕೊಟ್ಟರು. ಹನುಮ ಜಯಂತಿ ಇರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಬಂದೋಬಸ್ತ್ ಕೊಡೋಕ್ಕಾಗಲ್ಲ, ಅದನ್ನ ನೀವು ಎಲೆಕ್ಷನ್ನ ಮುಂದೂಡಿ ನಮಗೆ ಮುಂಚಿತವಾಗಿ ಏನು ಪರ್ಮಿಷನ್ ಕೇಳಿದ್ರೆ ನಾವು ಬಂದೋಬಸ್ತ್ ಕೊಡ್ತೀವಿ ಅಂತ ಮನೋಜ್ ಕುಮಾರ್ ಅವರು ಕೊಟ್ಟರು. ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಆಗಿ ಚಿಹ್ನೆ ಹಂಚಿ ಪ್ರತಿಯೊಂದು ಪ್ರಕ್ರಿಯೆನೂ ನಡೆದು ಮತದಾನ ಮಾತ್ರ ಉಳಿದಿರುವಾಗ ಬರೀ 3 ದಿನದಲ್ಲಿ ಆ ಸಂದರ್ಭದಲ್ಲಿ ಇವರು ಪೋಸ್ಟ್ಪೋನ್ ಮಾಡ್ತಾರೆ ಅಂದ್ರೆ ಅದು ಸಂವಿಧಾನಕ್ಕೆ ಎಷ್ಟು ವಿರೋಧ ಇರಬೇಕು.
ಆಮೇಲೆ ನಮ್ಮ ಕೃಷ್ಣೇಗೌಡರು ಒಳ್ಳೆ ನಿಷ್ಠಾವಂತ, ದಕ್ಷ, ಅವ್ರ ಮೇಲೆ ಒಳ್ಳೆ ಒಪ್ಪಿದೆ. ಆ ದೃಷ್ಟಿಯಿಂದ ಎಲ್ಲ ಒಮ್ಮತದಿಂದ, ಕಾರ್ಯಕರ್ತರ ಒಮ್ಮತದಿಂದ ಮಾಡೋದ್ರಿಂದ ಇದು ಟೀಮ್ ಬರೋಕ್ಕೆ ಸಾಧ್ಯ ಆಯ್ತು.
ಸೊ ಈ ಒಂದು 13ಕ್ಕೆ 13 ಚುನಾವಣೆ ಗೆದ್ದಿದ್ದೀರಲ್ವಾ, ಏನು ಹೇಳಕ್ ಇಷ್ಟಪಡ್ತೀರಾ ಕುಮಾರಸ್ವಾಮಿ ಅವರಿಗೆ?
ಸರ್, ಇಲ್ಲ, ನಾವೆಲ್ಲರೂ ಇಬ್ಬರು ಕಾರ್ಯಕರ್ತರು ಇನ್ನೂ ಜೀವಂತವಾಗಿದ್ದೀವಿ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಒಳ್ಳೇದಾಗೆ ಆಗ್ತಿದೆ. ಅಶ್ವಿನ್ ಕುಮಾರ್ ಅವ್ರಿಗೆ ಸ್ವಲ್ಪ ಧೈರ್ಯ ತುಂಬಿ ಅವ್ರಿಗೆ ಏನೇನು ಆರ್ಥಿಕವಾಗಿರ್ಬೋದು, ಅವ್ರಿಗೆ ಏನೇ ಒಂದು ಆಗ್ಬೋದು, ಎಲ್ಲದಕ್ಕೂ ಅವ್ರು ಸ್ವಲ್ಪ ಜೊತೆಲಿ ಇರಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ.
ನಿಮಗೆ CM ಇಲ್ಲ, ಸಚಿವರು ಇಲ್ಲ, ಅಧಿಕಾರಿಗಳಿಲ್ಲ, ಹೆಂಗಿರೋದು 4.5 ವರ್ಷ ಇನ್ನು ಅಂತ?
ನಮ್ಮ ಸ್ವಾಭಿಮಾನನೇ ನಮ್ಗೆಲ್ಲ. ನಾವು ಸ್ವಾಭಿಮಾನ ಬಿಟ್ಟು ರಾಜಕೀಯ ಮಾಡಿದವರಲ್ಲ, ಸ್ವಾಭಿಮಾನಕ್ಕೋಸ್ಕರ ರಾಜಕೀಯದಲ್ಲಿ ಇರೋದು ನಾವು.
ಮುಂದೂಡುದು ತಂತ್ರ ಮಾಡಿದ್ರು, ತಂತ್ರಕ್ಕೆ ನಮ್ಮ ವೋಟರ್ಸ್ ಏನು ಫಲಾನುಭವಿಗಳು ಅವರು ನಮಗೆ ಕೈ ಹಿಡಿದು ಗೆಲ್ಲಿಸಿ ಆರಿಸಿ ಕಳಿಸಿದ್ದಾರೆ. ಕೋರ್ಟಿಂದ ನಮಗೆ ಜಯ ಸಿಕ್ಕಿದೆ. ಸತ್ಯಕ್ಕೆ ಜಯ ಅನ್ನೋದು ಇದರಿಂದ ಗೊತ್ತಾಗುತ್ತೆ.
ಅನಿವಾರ್ಯವಾಗಿ ನಮ್ಮನೆಗೆ ಅವತ್ತು ಬರ್ಬೇಕಾದ್ರೂ 2007ರಲ್ಲಿ ಇದೇ ಸುನೀತಾ ವೀರಪ್ಪಗೌಡರು ನಮ್ಮನೆಗೆ ಬಂದು ಟಿಕೆಟ್ ಕೊಟ್ಟಿದ್ದು. ನಾನು ನಿಂತ್ಕೋಬೇಕಾದ್ರೆ ನನ್ನಿಂದ ಅವ್ರನ್ನ 14 ಸೀಟ್ ಗೆದ್ರ ಹೊರತು ಅವರಿಂದ ನಾನಲ್ಲ.
ನರಸೀಪುರದಲ್ಲಿ ತಾಲೂಕು ಆಡಳಿತ HC Mahadevappa and family ಹೇಳ್ದಂಗೆ ನಡೀತಿದ್ಯಾ, ಇಲ್ಲ ಪಬ್ಲಿಕ್ ಪರವಾಗಿಲ್ಲ?
ಸರ್, ಅದು ನಡೀತಾ ಅವ್ರು ಹೇಳ್ದಂಗೆ ನಡೀತಾ ಇರೋದಕ್ಕೆ ತಾನೇ ಇದು ನೋಡಿ ಎಲೆಕ್ಷನ್ ಮುಂದೂಡುವಂತ ಪ್ರಕ್ರಿಯೆ ಮಾಡ್ತಾರೆ ಅಂತ ಅಂದ್ರೆ ಇನ್ನೇನ್ ಮತ್ತೆ ಎಲ್ಲಿ ಐತೆ ಇತಿಹಾಸ ಯಾವ್ದಾರು ಆಯ್ತಾ? ಬಂದೋಬಸ್ತ್ ಕೊಡಕ್ಕಾಗಲ್ಲ ಅಂತ ಎಲೆಕ್ಷನ್ ನಿಲ್ಸಿರೋದು ಯಾವ್ದಾರು ಐತೆ ಹೇಳಿ?
ನಮ್ಮ ಟೀಮ್ ಲೀಡರ್ ಕೃಷ್ಣನವರೇ ಅಧ್ಯಕ್ಷ. ನಮ್ಮ ಟೀಮ್ ಲೀಡರ್ ಕೃಷ್ಣನವರೇ ಅಧ್ಯಕ್ಷ.
ರಾಜಕಾರಣ ನಿಂತ ನೀರಲ್ಲ, ಹರಿಯ ನೀರು. ಇದಕ್ಕೆಲ್ಲ ಉತ್ತರ ಕೊಟ್ಟೆ ಬಂದೇ ಬರ್ತದೆ, ಕೊಟ್ಟೆ ಕೊಡ್ತೀವಿ. ಈ ತರ ದ್ವೇಷದ ರಾಜಕಾರಣ ದಯವಿಟ್ಟು ಮಾಡೋದ್ ನಿಲ್ಸಿದ್ರೆ ನಿಮ್ಗೆ ಒಳ್ಳೇದು ಅಂತ.
2023ರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯ ಬಳಿಕ JDS ಪಕ್ಷ ಮಾಡಿದಂಥ ಸಾಧನೆ ಬಗ್ಗೆ ಸಾಕಷ್ಟು ಪರ ವಿರೋಧ ಚರ್ಚೆ ಆಗ್ತಿತ್ತು. ಎಲ್ಲೋ ಒಂದು ಕಡೆ ಈ ಒಂದು ಪ್ರಾದೇಶಿಕ ಪಕ್ಷಕ್ಕೆ ಭವಿಷ್ಯದಲ್ಲಿ ನೆಲೆ ಇದೆಯಾ ಅನ್ನೋ ಪ್ರಶ್ನೆ ಶುರುವಾಗಿತ್ತು. ಯಾಕಂದರೆ ಕರ್ನಾಟಕದ ಜನ ಕೊಟ್ಟಂಥ ಮ್ಯಾಂಡೇಟ್ರಿ ಅಷ್ಟು ಮಟ್ಟಿಗಿತ್ತು. ಯಾಕಂದರೆ HD Kumaraswamy ಅವರು ಇಡೀ ರಾಜ್ಯವನ್ನು ಪ್ರವೇಶ ಮಾಡಿದ್ರು ಕೇವಲ 19 ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಮಾತ್ರ ಸಾಧ್ಯ ಆಗಿತ್ತು. ಎಲ್ಲೋ ಒಂದು ಕಡೆ JDS ಕಾರ್ಯಕರ್ತರಿಗೆ ಭವಿಷ್ಯ ಇದೆಯಾ, ಇಲ್ಲಿನ ನಾಯಕರುಗಳು ಇಲ್ಲೇ ಮುಂದುವರಿಬೇಕಾ ಅನ್ನೋದ್ರ ಬಗ್ಗೆ ಸಾಕಷ್ಟು ಪರ ವಿರೋಧ ಚರ್ಚೆ ಆಗ್ತಿತ್ತು. ಸೊ ಇದರ ನಡುವೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜಿಲ್ಲೆ ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರ ಸ್ವಕ್ಷೇತ್ರ HC ಮಹದೇವಪ್ಪರವರು ಪ್ರತಿನಿಧಿಸ್ತಕ್ಕಂತಹ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂತಹ ಬನ್ನೂರಿನ JDSನ ಕಾರ್ಯಕರ್ತರು ಈಗ HD Kumaraswamy ಅವರಿಗೆ ಒಂದು ಸಿಹಿ ಸುದ್ದಿ ಮತ್ತು ಒಂದು ಕಾನ್ಫಿಡೆನ್ಸನ್ನು ಬಿಲ್ಡ್ ಮಾಡಿದ್ದಾರೆ. ಅದೇನಪ್ಪ ಅಂತ ಹೇಳಿದ್ರೆ, ಬನ್ನೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಡೆದಂತಹ 13 ನಿರ್ದೇಶಕರ ಸ್ಥಾನಗಳ ಪೈಕಿ 13ಕ್ಕೆ 13 ಗೆಲ್ಲುವ ಮುಖಾಂತರ HC ಮಹದೇವಪ್ಪರವರು ಮುಖ್ಯಮಂತ್ರಿಗಳಿಗೆ ಟಕ್ಕರ್ ಕೊಟ್ಟರೆ, ಮತ್ತೊಂದು ಕಡೆ JDSನ ಕಾರ್ಯಕರ್ತರು ಈ ರಾಜ್ಯದಲ್ಲಿ ಇನ್ನೂ ಜೀವಂತವಾಗಿದ್ದೀವಿ ಎನ್ನುವ ಒಂದು ಮೆಸೇಜನ್ನು ಬನ್ನೂರಿನಿಂದ ರಾಜ್ಯಕ್ಕೆ ಪಾಸ್ಔಟ್ ಮಾಡಿದ್ದಾರೆ. ಸೊ ಈ ಇಡೀ ಈ 13 ಸ್ಥಾನಗಳನ್ನು ಗೆಲ್ಲಬೇಕಂದ್ರೆ ಇವ್ರ ಸರ್ಕಾರ ಇಲ್ಲ, ಇವ್ರ ಸಚಿವರಿಲ್ಲ, ಇವ್ರಿಗೆ ಬೇಕಾದಂಥ ಅಧಿಕಾರಿಗಳಿಲ್ಲ. ಇದರ ನಡುವೆ 13 ಸ್ಥಾನಗಳನ್ನು ಗೆಲ್ತಕ್ಕಂಥ ವಿಚಾರ ತುಂಬ ಸುಲಭವಾಗಿರಲಿಲ್ಲ. ಇದ್ರ ಬಗ್ಗೆ ಪಕ್ಷದ ನಿಷ್ಠಾವಂತರಾಗಿರ್ತಕ್ಕಂಥ ಕೃಷ್ಣೇಗೌಡರು ಎಣೆದಂಥ ಒಂದು ರಣತಂತ್ರ ಏನಿತ್ತು, ಈ ರಣತಂತ್ರದಿಂದ ಜಯ ಸಾಧ್ಯವಾಗಿದೆ ಅನ್ನೋ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಸೊ ಖುದ್ದು ಮಾತಾಡಲಿಕ್ಕೆ ಕೃಷ್ಣೇಗೌಡರು ನಮ್ಮೊಟ್ಟಿಗಿದ್ರೆ ನಾನು ಪ್ರಶ್ನೆ ಮಾಡ್ತೇನೆ ಹೋಗ್ತೀನಿ. ಸರ್ ನಮಸ್ಕಾರ. ಏನು ಸರ್, ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಉಸ್ತುವಾರಿ ಸಚಿವರು ಅವರೇ, ಅವ್ರ ಮಗನೂ ಕೂಡ KDP ಸದಸ್ಯರಿದ್ದಾರೆ. ಇದರೆಲ್ಲ ನಡುವೆ 13ಕ್ಕೆ 13 ಸ್ಥಾನವನ್ನು ಗೆಲ್ಲೋದಷ್ಟು ಸುಲಭ ಆಗಿರಲಿಲ್ಲ. ಹೇಗೆ ಸಾಧ್ಯ ಮಾಡಿದ್ರೆ ಅಂತ ನೀವು?
ಸರ್, ಇದಕ್ಕೆ ಮುಖ್ಯವಾಗಿ ಹೇಳಬೇಕು ಅಂದರೆ ನಾವು ಜನಗಳ ಹತ್ರ ಉಳ್ಸ್ಕೊಂಡಿರೋ ಒಂದು ನಂಬಿಕೆ ಮತ್ತು ನನ್ನ ಜೊತೆಲಿರುವಂಥ ಟೀಮು, ಅವರ ಒಂದು ಏನು ಪ್ರಾಮಾಣಿಕತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಕೂಡ ಒಂದು 15 ದಿನ ನಮ್ಗೆ ಟೈಮ್ ಸಿಕ್ತು. ಅದರಲ್ಲಿ ಪ್ರತಿಯೊಂದು ಷೇರ್ದಾರರನ್ನು ಕೂಡ ಉತ್ಪಾದಕರನ್ನು ಕೂಡ 3-3 ಸಲ ರೀಚ್ ಆದ್ವಿ. ನಾವು ಏನು ಮಾಡ್ತೀವಿ, ನಾವು ಏನು ನಮ್ದು ಏಮಿತ್ತು, ನಿಮ್ಮ ಅವ್ರುಗಳಿಗೆ ಏನು ಸ್ಪಂದಿಸಬೇಕು ಎಲ್ಲ ಥರನೂ ಬಿಡಿಸಿ ಹೇಳಿದಾಗ ಪ್ರತಿಯೊಬ್ಬರು ನಮ್ಗೆ ಸಹಕಾರ ಕೊಟ್ಟರು.
ಈ ಗೆಲುವು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಈ ಒಂದು ಕ್ಷೇತ್ರದ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ HC ಮಹದೇವಪ್ಪರವರಿಗೆ ಏನು ಮೆಸೇಜ್ ಪಾಸ್ ಮಾಡುತ್ತೆ?
ಅವ್ರಿಗೆ ಇವಾಗ 6 ತಿಂಗಳಲ್ಲಿ ಅವರ ಒಂದು ಏನು ಆಡಳಿತ ಬೇಸರ ಆಗೈತೆ ಅನ್ನೋದನ್ನ ಇದರಲ್ಲಿ ಮುಖ್ಯವಾಗಿ ತೋರಿಸಿದೆ. ಜೊತೆಗೆ ಈ ಒಂದು ಎಲೆಕ್ಷನ್ನಲ್ಲಿ ನಮಗೆ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡು ದ್ವೇಷದ ರಾಜಕೀಯವನ್ನು ಮಾಡಿದ್ರು ನಮಗೆ.
ಯಾರು?
ಮಹದೇವಪ್ಪನವ್ರು ಇರ್ಬೋದು, ಅಲ್ಲ ಈಗ ನಾವು ಅವ್ರನ್ನೇ ಟಾರ್ಗೆಟ್ ಮಾಡಬೇಕು. ಜೊತೆಗೆ ನಾನು ವರ್ಕ್ ಮಾಡಿದ್ದೀನಿ, ಅವ್ರು ಆ ಥರ ಈಗ ಹೋಗಲ್ಲ ಅನ್ಕೊಂತೀನಿ. ಬಟ್ ಈಗ ಮಾಡೋರಲ್ಲ, ನಾವು ಹೇಳಲೇಬೇಕು. ಅಪ್ಪ ಇರ್ಬೋದು, ಮಗ ಇರ್ಬೋದು, ಯಾರು ಮಾಡೋರು, ಒಟ್ಟಿನಲ್ಲಿ ನಮ್ಗೆ ತೊಂದರೆ ಅಂತೂ ಕೊಟ್ಟರು. 24ನೇ ತಾರೀಕು ಇದು ಆ್ಯಕ್ಚುಲಿ ಇದ್ದಿದ್ದು ಕ್ಯಾಲೆಂಡರ್ ಆಫ್ ಇವೆಂಟ್ಸು.
ಚುನಾವಣೆ
ಅದನ್ನು ಏನು ಮಾಡಿದ್ರು, ನಮಗೆ ಒಂದು ಹಿಂಬರ ಅಂತ ತಗೊಂಡು ಪೊಲೀಸವ್ರ ಹತ್ರ ಹನುಮ ಜಯಂತಿ ಐತೆ, ಹನುಮ ಜಯಂತಿ ಇರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಬಂದೋಬಸ್ತ್ ಕೊಡೋಕ್ಕಾಗಲ್ಲ, ಅದನ್ನು ನೀವು ಎಲೆಕ್ಷನ್ನ ಮುಂದೂಡಿ ನಮಗೆ ಮುಂಚಿತವಾಗಿ ಏನು ಪರ್ಮಿಷನ್ನ ಕೇಳಿದ್ರೆ ನಾವು ಬಂದೋಬಸ್ತ್ ಕೊಡ್ತೀವಿ ಅಂತ ಮನೋಜ್ ಕುಮಾರ್ ಅವ್ರು ಕೊಟ್ಟರು.
ಏನು ಹಿಂಬರ? ಅಂದ್ರೆ ನಿಮ್ಮ ಉದ್ದೇಶ ಏನು? ಹನುಮ ಜಯಂತಿದ ನಿಜವಾಗ್ಲೂ ಪೊಲೀಸರು ಇರ್ಲಿಲ್ವಾ ಅಥವಾ ಸೋಲ್ತೀನಿ ಅನ್ನೋ ಭಯನ?
ಹೌದು ಸರ್, ಸೋಲ್ತೀನಿ ಅನ್ನೋ ಭಯ ಅಲ್ವಾ? ನಿಮಗೆ ಗೊತ್ತಿರಂಗೆ ಯಾವುದಾದ್ರೂ ಉದಾಹರಣೆಗಳಾಯ್ತಾ? ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಆಗಿ ಚಿಹ್ನೆ ಹಂಚಿ ಪ್ರತಿಯೊಂದು ಪ್ರಕ್ರಿಯೆನೂ ನಡೆದು ಮತದಾನ ಮಾತ್ರ ಉಳಿದಿರೋವಾಗ ಬರೀ 3 ದಿನದಲ್ಲಿ ಆ ಸಂದರ್ಭದಲ್ಲಿ ಇವರು ಪೋಸ್ಟ್ಪೋನ್ ಮಾಡ್ತಾರೆ ಅಂದರೆ ಅದು ಸಂವಿಧಾನಕ್ಕೆ ಎಷ್ಟು ವಿರೋಧ ಇರ್ಬೋದು ನೀವು ಹೇಳಿ.
ಆದರೂ ಕೂಡ ನಾವು ಧೃತಿಗೆಡಲಿಲ್ಲ. ಆ ಒಂದು ಹಿಂಬರನ್ನು ಚಾಲೆಂಜ್ ಮಾಡಿ ಹೈಕೋರ್ಟ್ಗೆ ಹೋದವು. ಹೈಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ನ್ಯಾಯಾಲಯ ನಮಗೆ 31ನೇ ತಾರೀಕು ಮಾಡಲೇಬೇಕು ಅಂತ ಡೈರೆಕ್ಷನ್ ಕೊಡ್ತು. ಆ ಡೈರೆಕ್ಷನ್ ಮೇಲೆ ನಿನ್ನೆ ಎಲೆಕ್ಷನ್ ನಡೀತು.
ಅಲ್ಲ ಸರ್, ಈಗ 13ಕ್ಕೆ 13 ಗೆಲ್ಲಬೇಕು ಅಂದ್ರೆ ಒಂದು ಸ್ಥಾನನೂ ಮಿಸ್ ಆಗಿಲ್ಲ. ಪರಿಶಿಷ್ಟ ವರ್ಗ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಹಿಂದುಳಿದ ಮಹಿಳೆ, ಸಾಮಾನ್ಯ ಮಹಿಳೆ ಎಲ್ಲಾ ಸ್ಥಾನಗಳನ್ನು ಗೆಲ್ಸಿದ್ರಲ್ಲ. ಈ ಟೀಮ್ 13 ಜನ ಆಯ್ಕೆ ಮಾಡುವಾಗ ನೀವು ಸಾಕಷ್ಟು ಸ್ಟ್ರಾಟಜಿ ಮಾಡಿದ್ರ ಜಾತಿವಾರು ಹೇಗೆ?
ಇವಾಗ ಇಲ್ಲಿ ಏನಾಗೈತೆ ಅಂದರೆ, ಇಲ್ಲಿ ಒಬ್ಬೊಬ್ಬರು ಕೂಡ ಒಂದೊಂದು ಕುಟುಂಬಕ್ಕೆ ಸಂಬಂಧಪಟ್ಟವರು. ಹಳ್ಳಿಗಳಲ್ಲಿ ನಿಮಗೆ ಹೌದು, ಬನ್ನೂರು ಫ್ಯಾಮಿಲಿ ಅಂತ, ಇವರು ಕಾಳೆಗೌಡನ ಫ್ಯಾಮಿಲಿ ಅಂತ ಬರ್ತಾರೆ, ಅವರು ಪುಟ್ಟಯ್ಯನ ಮನೆ ಅಂತ ಬರ್ತಾರೆ, ಅವ್ರು ಚಿಕ್ಕ ತಿಮ್ಮೆ ಹಂಗೆ ಇವರು ಎಲ್ಲರೂ ನನ್ನ ಜೊತೆ ಬೆಳೆದವರೆ.
ಬನ್ನೂರಿನ ಫ್ಯಾಮಿಲಿ
ಬಟ್ ಎಲ್ಲರೂ ಒಂದೊಂದು ಫ್ಯಾಮಿಲಿಲಿ ಒಂದೊಂದು ಮುಖ್ಯಸ್ಥರು ಇವರು. ಆ ಥರವಾಗಿ ಎಲ್ಲ ಫ್ಯಾಮಿಲಿನೂ ಗ್ರೂಪ್ ಆದಾಗ ನಮಗೆ ಒಳ್ಳೆ ಸ್ಪಂದನೆ ಸಿಕ್ತು. ಕೆಳಗಡೆ ಏರಿಯಾಕ್ಕೆ ಬಂದು ನಮ್ಮ ಚಂದ್ರಣ್ಣವರು, ಅವ್ರದ್ದು ಒಂದು ಪ್ರತಿಷ್ಠಿತ ಕುಟುಂಬ, ಮತ್ತು ಲೇಡೀಸು ಅವ್ರದ್ದು ಒಂದೊಂದು ಕುಟುಂಬ, ಎಲ್ಲರನ್ನೂ ಕ್ಲೀನಾಗಿ ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡೋದು. ಹಂಗಾಗಿ ನಮಗೆ ಗೆಲ್ಲೋಕ್ಕೆ ಈಸಿ ಆಯಿತು. ಅದ್ರ ಜೊತೆಗೆ ಅವರು ಸೋಲೋ ಒಂದು ಹತಾಶೆಯಿಂದ ಒಬ್ಬೊಬ್ಬರು ಸಿಂಗಲ್ ನಮ್ಗೊಂದು ಕೊಟ್ಬಿಡಿ, ನೀವು ಅವ್ರಿಗೆ ಕೊಟ್ಕೊಳ್ಳಿ ಅಂತ ಅವರೇ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಅಪೋಸಿಟ್ ಗ್ಯಾಂಗು. ಅದೊಂದು ನಮಗೆ ತುಂಬ ಬೆನಿಫಿಟ್ ಆಯಿತು. ನಾವು ಯಾರೂ ಕೂಡ ಒಂದು ಚಿಹ್ನೆನೂ ಒಬ್ರಿಗೂ ಹೇಳಿಲ್ಲ. ಟೋಟಲ್ ಸಿಂಡಿಕೇಟ್ ಕ್ಯಾನ್ವಾಸ್ ಮಾಡ್ದು, ಅದು ಹಂಗೆ ಬಂತು.
13ಕ್ಕೆ 13 ಹಾಕಿ
ಅದಕ್ಕೆ ಉದಾಹರಣೆ ಇವ್ರು ನೋಡಿ, ನಮ್ಮ ST candidate ನನ್ನ ಫ್ರೆಂಡು, ಇವರು ತಗೊಂಡ್ರಷ್ಟು ಓಟು ಆಪೋಸಿಟ್ ಗ್ಯಾಂಗಲ್ಲಿ ಜನರಲ್ ಅವರು ಕೂಡ ಇವನು ಅವ್ರಿಗೆ ಇವನು ಅವರಲ್ಲಿ ಯಾರು ಟಾಪ್ ಅವರಲ್ಲ, ಅವ್ರಿಗೆ 180 ಲೀಡ್ ಇವನು ST candidate.
ಜನರಲ್
ಅವ್ರು ಬಂದು SC candidate Umesh ಅಂದ್ಬಿಟ್ಟು, ಅವರು 200 ಚಿಲ್ಲರೆ ಲೀಡು. ಇನ್ನೊಬ್ಬರು ರುದ್ರ ಬಂದಿಲ್ಲ, PCA candidate.
ಅಲ್ಲ ಸರ್, ಇಷ್ಟೊಂದು ಸ್ಟ್ರಾಟಜಿ ಮಾಡ್ತೀರಾ, ಹಿಂದೆ ಇದೇ ತರ ಒಂದ್ಸರಿ ಮಾಡಿದ್ರಂತೆ ನೀವು ಪುರಸಭೆಯಲ್ಲಿ 20 ಜನ ಇದ್ದಾಗ ಆಗಿನ ಯಾರೋ ಮಾಜಿ ಶಾಸಕರು ನಿಮ್ಮ ಕ್ಷೇತ್ರದ ಪ್ರಭಾವಿ ಮಹಿಳೆ ನಿಮ್ಗೆ ಟಕ್ಕರ್ ಕೊಡಬೇಕು ಅಂದಾಗ 13 ಜನ ನೈಟ್ ಎತ್ತಾಕೊಂಡು ಹೋಗಿ ಅಧ್ಯಕ್ಷ ಆದ್ಮೇಲೆ ಆಮೇಲೆ ಕುಮಾರಣ್ಣ ಅವ್ರಿಗೆ ಹೇಳಿ ನಾನು ಕಾರ್ಯಕರ್ತೆ ಅಂತ ಹೇಳಿ ಆಗೊಂಥರದ ರಾಜಕಾರಣ ಮಾಡಿದ್ರಂತೆ ನೀವು.
ಆದ್ರೂ ಕೂಡ ಅವಾಗ ಕುಮಾರಣ್ಣವ್ರಿಗೆ ನಮ್ಮ ಕೂಗು ಕೇಳಿಸ್ಲಿಲ್ಲ. ಅವಾಗ ಬಿಟ್ಟರು, ಇಲ್ಲಪ್ಪ ಅಕ್ಕ ಒಪ್ತಾ ಇಲ್ಲ, ನೀವು ಕಾಂಗ್ರೆಸ್ ಸೇರ್ಕೊಬಿಟ್ಟಿದ್ದೀರಂತೆ ಅಂತ. ಆ ಸಂದರ್ಭದಲ್ಲೇ ಇದೇ ಮಾದೇವಪ್ಪನವರು 300 ಚಿಲ್ಲರೆ ಹೋಟೆಲ್ ಗೆದ್ದಿದ್ದು.
ಅಂದ್ರೆ ಅವಾಗ ಅಕ್ಕ JDS ಅಲ್ಲಿ ಇದ್ರು, ಮಾದೇವಪ್ಪ ಅವ್ರ ಜೊತೆ ನೀವುಗಳಿದ್ರಿ.
ಅವಾಗ ನಮ್ಮ ಕೊಡುಗೆನೂ ಆಯಿತು. ಅವಾಗ ಅವ್ರು ಗೆದ್ದು PWD minister ಆದರು. ಬಟ್ ಅದೆಲ್ಲ ಹಿಂದಿನ ದಿನ ಮರ್ತ್ಬಿಟ್ಟವ್ರು ಅವರು. ಅವತ್ತು ಯಾರಿದ್ರು, ಅವತ್ತು ನಾವು ಗೆದ್ದಿದ್ದಂಥ ಡಿಫ್ರೆನ್ಸ್ ಓಟ್ ಎಷ್ಟು, ಯಾವತ್ತೂ ಮರಿಬಾರ್ದು ಅದನ್ನ. ನಾವು ಯಾವತ್ತೂ ಅವ್ರ ಹತ್ರ ನಮ್ಮ ಜೀವನ ಮಾಡ್ಕೊಡಿ ಅಂತ ನಾವು ಯಾವತ್ತೂ ಹೋದವರಲ್ಲ. ನಾವು ಯಾವತ್ತೂ ಏನೋ ಒಂದು ವರ್ಕ್ ಹೋದರೆ ಸಾರ್ವಜನಿಕವಾಗಿ ಹೋಗ್ತಾ ಇದ್ದೋ. ಅದಕ್ಕೆ ನಮ್ಮ ಹಣನ ಖರ್ಚು ಮಾಡ್ಕೊಂಡು ನನ್ನ ಕಾರ್ ತಗೊಂಡು ನನ್ನ ಡೀಸೆಲ್ ತಗೊಂಡು ನಾನು ಮಾಡ್ಸ್ಕೊಂಡು ಬರ್ತಾ ಇದ್ನಿ ಹೊರತು ಅದಕ್ಕೂ ಕೂಡ ಅವ್ರು ಸ್ಪಂದಿಸಲಿಲ್ಲ. ಹಂಗಾಗಿ ನಾನು ಅವ್ರು ಆಲ್ರೆಡಿ PWD minister ಇದ್ದಂಗೆ ನಾನು ಡಿಸ್ಟೆನ್ಸ್ ಆಗುತ್ತೆ. ಬಟ್ ಅವ್ರು ಏನು ಏನು ಅಂತ ಕೇಳಲಿಲ್ಲ. ಕೇಳಿದ್ರೆ ಪರವಾಗಿಲ್ಲ, ಅಟ್ಲೀಸ್ಟ್ ನೆನ್ಸ್ಕೊಬೇಕಲ್ವ ಸರ್. ಈ ಎಲೆಕ್ಷನ್ಗಳಿಗೆಲ್ಲ ಅವ್ರು ಮೂಗ್ ತೋರಿಸ್ತಾರೆ ಅಂದರೆ ಏನರ್ಥ?
ಅಂದ್ರೆ ನಿಮ್ ನಾಯಕತ್ವ ಸ್ವಲ್ಪ ಗಟ್ಟಿಯಾಗಿದೆ, ನೀವೇನಾದ್ರು ಕೆಲಸ ಮಾಡ್ತೀರಿ ಅಂತ ಭಯ ನಿಮ್ಮ ಮೇಲೆ.
ಹೌದು, ಮಾಡ್ತೀವಿ ಸರ್. ಅದೊಂದೇ ಹೌದು ಭಯ ಅದೊಂದು. ಜೊತೆಗೆ ನಮ್ಗೇನು ಯೂತ್ಸ್ ಇದೀವಲ್ಲ, ಅವರು ಭಯ ಅನ್ನೋದಕ್ಕಿಂತ ಉಳ್ಸ್ಕೋಬೇಕಿತ್ತು ಇವ್ರನ್ನ ಅನ್ನೋದು ಐತೆ ಅವ್ರಿಗೆ. ಬಟ್ ಆಮೇಲೆ ಇವಾಗ ಹೇಳ್ಕೊಂಡ್ರೆ ಏನು ಪ್ರಯೋಜನ ಇಲ್ವಲ್ಲ. ಈಗ ನಮ್ಮ ಚಂದ್ರಣ್ಣನ ಜೊತೆಲೆ ನಮ್ಮ ಜೊತೆಲೆ ವರ್ಕ್ ಮಾಡಿದ್ದು ಆ ಟೈಮಲ್ಲಿ ನಮ್ಮ ಅಕ್ಕವರು ಅಂದರೆ ಅವರ ಮಿಸ್ಸಸ್ಸು ದಿವ್ಯಚಂದ್ರ ಅವರು ಗೆದ್ದಿದ್ರು.
ಓಕೆ ಸರ್, ಈಗ ಹಳೇದಂತೂ ಮುಗ್ದೋಗಿದೆ. ಈಗ JDS ನಿದ್ದಂತ ಅಕ್ಕ ಕಾಂಗ್ರೆಸ್ ಅಲ್ಲಿ ಇದ್ದಾರೆ, ಕಾಂಗ್ರೆಸ್ ಅಲ್ಲಿ ಇದ್ದಂತ ಅಣ್ಣ ತಮ್ಮದಿರು ನೀವೆಲ್ಲ ಯಂಗ್ಸ್ಟರ್ಗಳು JDS ಅಲ್ಲಿ ಇದ್ದೀರಾ. ಸೊ ಈ ಒಂದು 13ಕ್ಕೆ 13 ಚುನಾವಣೆ ಗೆದ್ದಿದ್ದೀರಲ್ವಾ, ಏನು ಹೇಳಕ್ ಇಷ್ಟಪಡ್ತೀರಾ ಕುಮಾರಸ್ವಾಮಿ ಅವ್ರಿಗೆ?
ಸರ್, ಇಲ್ಲ, ನಾವೆಲ್ಲರೂ ಇನ್ನೂ ಕಾರ್ಯಕರ್ತರು ಇನ್ನೂ ಜೀವಂತವಾಗಿದ್ದೀವಿ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಒಳ್ಳೇದಾಗೇ ಆಗ್ತದೆ. ಜೊತೆಗೆ ನಮ್ಮ ಶಾಸಕರು ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ, ಅವ್ರು ಮಾಜಿ ಆಗಿದ್ರು ಅವ್ರಿಗೆ ಸ್ವಲ್ಪ ಧೈರ್ಯ ತುಂಬಲಿ ಅಂತ ಈ ಸಂದರ್ಭ ನಿಮ್ಮ ಮುಖಾಂತರ ಕೇಳ್ಕೊಂತೀನಿ. ಅವ್ರಿಗೆ ಎಲ್ಲ ಥರದಲ್ಲೂ ಸ್ವಲ್ಪ
ಅಶ್ವಿನ್ ಅವರು ಹೇಳಿ ಹೆಸರೇ
ಅಶ್ವಿನ್ ಕುಮಾರ್ ಅವ್ರಿಗೆ ಸ್ವಲ್ಪ ಧೈರ್ಯ ತುಂಬಿ ಅವ್ರಿಗೆ ಏನೇನು ಆರ್ಥಿಕವಾಗಿರ್ಬೋದು, ಅವ್ರಿಗೆ ಏನೇ ಒಂದು ಆಗ್ಬೋದು, ಎಲ್ಲದಕ್ಕೂ ಅವ್ರು ಸ್ವಲ್ಪ ಜೊತೆಲಿ ಇರಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ. ಮೊನ್ನೆ ಫೋನ್ ಮಾಡಿದಾಗಲೂ ಮಾತಾಡಿದ್ದೀನಿ, ಅದು ಅವ್ರು ಒಂಚೂರು ಮಾಡಿಕೊಟ್ರೆ ಏನಿಲ್ಲ, ನಮ್ಮ ಕ್ಷೇತ್ರ ಭದ್ರಾಗೈತು.
ಯಾರು ಫೋನ್ ಮಾಡಿದ್ರು?
ಕುಮಾರಣ್ಣವರು ಮಾಡಿದರು, ಇವರು ಹೇಳಿದ್ರು ಸರ್, ಏನಿಲ್ಲ ನಾವೆಲ್ಲ ಇದ್ದೀವಿ ಅಣ್ಣ, ಎಲ್ಲರೂ ಮಾಡ್ಕೊ ಜೊತೇಲಿ ಇರ್ತೀವಿ, ಅಶ್ವಿನ್ ಅವ್ರಿಗೆ ಒಂಚೂರು ಧೈರ್ಯ ತುಂಬಿ ಅಂತ ಹೇಳಿದ್ದೀವಿ.
ಏನು ಮಾತಾಡಿದ್ರು ಹೇಳಿ
ಜೊತೆ
ಕುಮಾರಸ್ವಾಮಿ ಅವ್ರು ಏನಂದ್ರು ಫೋನ್ ಮಾಡಿ ನಿಮ್ಗೆ ವಿಶ್ ಮಾಡಿದ್ರೆ ಯಾವ ಥರ ಹೇಳಿದ್ರು?
ಗುಡ್ ಲಕ್ ಕಣಪ್ಪ, ಎಲ್ಲ ಮಾಡಿದಿರಿ, ಒಳ್ಳೆ ಎಲ್ಲ ಯೂತ್ಸ್ ಎಲ್ಲ ಹೇಳಿದ್ರು, ಎಲ್ಲ ವಿಚಾರ ಬಂತು ಅಂತ ಮಾತಾಡಿದ್ರು. Thanks ಹೇಳಿದೆ. ಅಂದರೆ ಪ್ರಾಮಾಣಿಕತೆಗೆ ಒಂದು ಒಳ್ಳೆ ಗೆಲುವು ಇರುತ್ತದೆ, ಒಳ್ಳೆತನ ಇದ್ದರೆ ಒಂದು ಗೆಲುವು ಇದ್ದೇ ಇರ್ತದೆ ಅಂತ ಇದೊಂದು ರಿಸಲ್ಟ್ ನಮಗೆ ಸಾಕ್ಷಿ ಆಯಿತು.
ಅಂದ್ರೆ ಮುಂದೆ ವರ್ಷಕ್ಕೆ ಬಂತಕ್ಕಂಥ ಯಾವುದೇ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ JDS ಕಾರ್ಯಕರ್ತರು ಸನ್ನದ್ಧರಾಗಿದ್ದಾರೆ ಅನ್ನೋ ಒಂದು ಮೆಸೇಜ್ ಇದು.
ಇದ್ದೀವಿ ಸರ್, ಇದ್ದೀವಿ, ಪ್ರಾಮಾಣಿಕವಾಗಿದ್ದೀವಿ, ಇದ್ದೇ ಇರ್ತೀವಿ ಮುಂದೆ. ನಾವೆಲ್ಲೂ ಯಾವುದೇ ಕಾರಣಕ್ಕೂ ಇದರ ಅಂಜಿಕೆನೋ ಇನ್ನೊಂದು ನಮಗಿಲ್ಲ, ಇದ್ದೇ ಇರ್ತೀವಿ.
ಎಲ್ಲಿ ನಿಮಗೆ CM ಇಲ್ಲ, ಸಚಿವರು ಇಲ್ಲ, ಅಧಿಕಾರಿಗಳಿಲ್ಲ, ಹೆಂಗಿರೋದು 4.5 ವರ್ಷ ಇನ್ನು ಅಂತ?
ನಮ್ಮ ಸ್ವಾಭಿಮಾನನೇ ನಮಗೆಲ್ಲ. ನಾವು ಸ್ವಾಭಿಮಾನ ಬಿಟ್ಟು ರಾಜಕೀಯ ಮಾಡಿದವರಲ್ಲ, ಸ್ವಾಭಿಮಾನಕ್ಕೋಸ್ಕರ ರಾಜಕೀಯದಲ್ಲಿರೋದು ನಾವು. ನಾವೇನೋ ಅದ್ರಲ್ಲಿ ಜೀವನ ಮಾಡಬೇಕು ಅಂತ ಬಂದವರಲ್ಲ. ನಾವು ಅವಾಗಲೇ ಹೇಳ್ದಲ್ಲ ಸರ್, ನಮ್ಗೆ ಗದ್ದೆ ಉಳೋದು ಗೊತ್ತು, ನಮ್ಮಪ್ಪ ಒಂದಷ್ಟು, ನಾವೇನು ರಾಜಕೀಯ ಹಿನ್ನೆಲೆಯಲ್ಲಿ ಬಂದ ಫ್ಯಾಮಿಲಿ ಅಲ್ಲ, ರೈತ ಕುಟುಂಬದಲ್ಲಿ ಬಂದಂಥವ್ರು. ಅನಿವಾರ್ಯವಾಗಿ ನಮ್ಮ ಮನೆಗೆ ಅವತ್ತು ಬರಬೇಕಾದ್ರೂ 2007ರಲ್ಲಿ ಇದೇ ಸುನೀತಾ ವೀರಪ್ಪಗೌಡರು ನಮ್ಮ ಮನೆಗೆ ಬಂದು ಟಿಕೆಟ್ ಕೊಟ್ಟಿದ್ದು. ನಾನು ನಿಂತ್ಕೋಬೇಕಾದ್ರೆ ನನ್ನಿಂದ ಅವ್ರನ್ನ 14 ಸೀಟ್ ಗೆದ್ರ ಹೊರತು ಅವರಿಂದ ನಾನಲ್ಲ. ಇದನ್ನ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸುನೀತಾ ವೀರಪ್ಪಗೌಡರಿಗೆ.
ಯಾರಿಗೆ
ಅವತ್ತು ಈ ನಾಯಕಿ ಇವತ್ತು ಯಾರನ್ನೋ ಕರ್ಕೊಂಡೋಗಿ ಬೆಂಗಳೂರಿಗೆ, ಮೈಸೂರಿಗೆ, ಆ ಮಾದೇಪುರ ಮನೇಲಿ ಕಾಯ್ಕೊಂಡು ನಿಂತ್ಕೊಂಡು, ನಾನೇ ಕಾಯ್ಕೊಂಡು ನಿಂತ್ಕೊಳಕ್ಕಾಗದೆ ಈಚೆ ಬಂದೆ. ಈ ಅಮ್ಮ ಒಂದು MLA, ಮಾಜಿ MLA, ಅವ್ನ ಮನೇಲಿ ಕಾಯ್ಕೊಂಡು ನಿಂತ್ಕೊಳ್ಳೋಂತ ಹಣೆ ಬರ ಇದೇನು ಅಂತ ನಮಗೆ ಗೊತ್ತಿಲ್ಲ, ಒಬ್ಬ ಮಾಜಿ MLA. ಹಂಗಾಗಿ ತುಂಬಾ ಟಾರ್ಚರ್ ಕೊಟ್ಟರು. ಅದಕ್ಕೆ ಯಾವುದು ಅದೇ ಇದು ಹಿಂಗೆ ಕೋರ್ಟು.
ಏನ್ ಸರ್
ಮತ್ತು ನಿನ್ನೆ ಎಲೆಕ್ಷನ್ ಟೈಮಲ್ಲೂ ಕೂಡ ಒಂದು ಮನೇಲಿ ಒಬ್ಬರು ವೃದ್ಧರು ವಯೋವೃದ್ಧರು ಇರ್ತಾರೆ, ಅವ್ರನ್ನ ಕರ್ಕೋಕೆ ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೂ ಅವಕಾಶ ಇಲ್ವಾ? ಅದಕ್ಕೂ ಅವಕಾಶ ಮಾಡಿಕೊಟ್ಟಿಲ್ಲ ಸರ್ಕಲ್ ಇನ್ಸ್ಪೆಕ್ಟ್ರು, ಡೈರೆಕ್ಷನ್ ಅವ್ರದ್ದು.
ಅಂದ್ರೆ ಇಲ್ಲಿ ಟಿ ನರಸೀಪುರದಲ್ಲಿ ತಾಲೂಕು ಆಡಳಿತ HC Mahadevappa and family ಹೇಳ್ದಂಗೆ ನಡೀತಿದ್ಯಾ, ಇಲ್ಲ ಪಬ್ಲಿಕ್ ಪರವಾಗಿದ್ದಾರಾ?
ಹೌದು ಹೌದು ಸರ್, ಅದು ನಡೀತಾ ಅವ್ರು ಹೇಳ್ದಂಗೆ ನಡೀತಾ ಇರೋದಕ್ಕೆ ತಾನೇ ಇದು ನೋಡಿ. ಎಲೆಕ್ಷನ್ನೇ ಮುಂದೂಡುವಂಥ ಪ್ರಕ್ರಿಯೆ ಮಾಡ್ತಾರೆ ಅಂತ ಅಂದರೆ ಇನ್ನೇನು ಮತ್ತೆ ಎಲ್ಲಿ ಐತೆ ಇತಿಹಾಸ ಯಾವ್ದಾರು ಆಯ್ತಾ? ಬಂದೋಬಸ್ತ್ ಕೊಡೋಕ್ಕಾಗಲ್ಲ ಅಂತ ಎಲೆಕ್ಷನ್ ನಿಲ್ಸಿರೋದು ಯಾವ್ದಾರು ಐತೆ ಹೇಳಿ? ಇತಿಹಾಸದಲ್ಲಿಲ್ಲ. ಜಡ್ಜು ಕೂಡ ಚೀಮಾರಿ ಹಾಕೋರೆ ಕೋಪರೇಟಿವ್ ಇವ್ರಿಗೆ, ಎಲೆಕ್ಷನ್ ಕಮಿಷನ್ಗೆ ಮತ್ತು ಗೌರ್ಮೆಂಟ್ ಲಾಯರ್ಗೆ. ಹೆಂಗ್ರಿ ನಿಲ್ಸಕ್ಕೆ ಬರ್ತದೆ, ಬಂದೋಬಸ್ತ್ ಇಲ್ಲ ಅಂತ ಎಲೆಕ್ಷನ್ ನಿಲ್ಸಕ್ಕೆ ಬರ್ತದ ಅಂತ. SP ಅವ್ರ ಜೊತೆ ಮಾತಾಡ್ದೋ, DIGP ಅವ್ರಿಗೆ ಕುಮಾರಣ್ಣ ಫೋನ್ ಮಾಡಿ ಮಾತಾಡಿದ್ರು, ಒಂದೆರಡು ಮೆನ್ ಕೊಡಿ ಸಾಕು ಅಂತ.
ಹ್ಞೂ ಸರ್ ಆಯಿತು ನೋಡ್ತೀವಿ ಅಷ್ಟೇ. ಕೊನೆಗೆ ಇದಾಗಲ್ಲ ಅಂತೇಳಿ ನಾವು ಹೈಕೋರ್ಟ್ಗೆ ಹೋದೆವು. ಹೈಕೋರ್ಟ್ಗೆ ಹೋಗಲಿಲ್ಲ ಅಂದರೆ ಅಡ್ಮಿನಿಸ್ಟ್ರೇಟರ್ ಹಾಕಿ ಒಂದು 6 ತಿಂಗಳು ಮುಂದೆ ತಳ್ಳೋ ಪ್ಲ್ಯಾನು ಪಿತೂರಿ ಎಲ್ಲ ಇತ್ತು. ಬಟ್ ಅವ್ರಿಗೊಂದು ನಿಮ್ಮ ಈ ಟೈಮಲ್ಲಿ ಹೇಳ್ತೀನಿ, ರಾಜಕಾರಣ ನಿಂತ ನೀರಲ್ಲ, ಹರಿಯೋ ನೀರು, ಇದಕ್ಕೆಲ್ಲ ಉತ್ತರ ಕೊಡೋ ಟೈಮ್ ಬಂದೇ ಬರ್ತದೆ, ಕೊಟ್ಟೆ ಕೊಡ್ತೀವಿ. ಈ ಥರ ದ್ವೇಷದ ರಾಜಕಾರಣ ದಯವಿಟ್ಟು ಮಾಡೋದು ನಿಲ್ಲಿಸಿದ್ರೆ ನಿಮಗೆ ಒಳ್ಳೆಯದು ಅಂತ ನನ್ನ ಒಂದು.
ಈಗ ಕುಮಾರಸ್ವಾಮಿ ಅವರು ಮೈತ್ರಿ ಬೇರೆ ಮಾಡ್ಕೊಂಡಿದ್ದಾರೆ. ಈಗ ಬಿಜೆಪಿ ಮತ್ತು JDS ಬಾಯ್ ಬಾಯ್ ಆಗ್ಬಿಟ್ಟಿದ್ದೀರಾ. ಇದರಿಂದ ನಿಮ್ಗೆ ಅಡ್ವಾಂಟೇಜ್ ಆಗುತ್ತಾ, ಡಿಸ್ಅಡ್ವಾಂಟೇಜ್ ಆಗುತ್ತಾ?
ಇಲ್ಲ ಸರ್, ಅಡ್ವಾಂಟೇಜ್ ಆಗುತ್ತೆ. ಚುನಾವಣಾ ಪೂರ್ವದಲ್ಲೇ ಮಾಡ್ಕೊಂಡಿತ್ತು ಅಂತ ಅಂದರೆ ಇವತ್ತು ಮಹದೇವಪ್ಪರು ಇರ್ತಿರಲಿಲ್ಲ, ಇಲ್ಲಿ ಅಶ್ವಿನ್ ಕುಮಾರ್ ಇರ್ತಿದ್ರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ. ಬಟ್ ಇವಾಗ ಮಾಡೋರೆ ಇರಲಿ, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಬೇಕು. ಮುಂದಿನ ದಿನಗಳಲ್ಲಿ ಒಳ್ಳೇದಾಯ್ತು, ಹಾಗೆ ಆಯ್ತದಲ್ಲ, ಕಾಯೋಣ ಅಷ್ಟೇ.
ಈಗ ಅಧ್ಯಕ್ಷ ಯಾರು 13 ಜನ ಆಗಿದೆ, ಅಧ್ಯಕ್ಷರು ನೀವೇನಾ ಇಲ್ಲ ಯಾರು ಆಗ್ತಾರೆ ಸರ್?
ಸರ್, ನಾವಿನ್ನೂ ಯಾರು ಏನು ಮಾತಾಡಿಲ್ಲ, ಅವ್ರುಗಳನ್ನ ಏನು ಕೇಳಿ.
ಮತ್ತೆ ಅನ್ವನ್ಸ್ ಆಯ್ತಲ್ಲ, ಗುಡ್
ಇಲ್ಲ ಇಲ್ಲ ನಾನೇನು
ಚಾನೆಲ್ ಮುಂದೆನೆ ಲೈವ್ ಆಗಿ ಅನ್ವನ್ಸ್ ನಿಮ್ಗೆಲ್ಲ ಬಹಿರಂಗ ಬೆಂಬಲ ಕೊಟ್ಟಲ್ಲ ಕೃಷ್ಣೇಗೌಡ.
ಇಲ್ಲ ಸರ್, ಸರ್ ನಮ್ಗೆ ಅದು ನಾನು ಹೇಳಿದ್ನಲ್ಲ ಸರ್ ಅವಾಗಲೇ, ಅಲ್ಲ ಈಗ ನಾನು ಹೇಳಿದ್ನಲ್ಲ ಅವಾಗ ನಮ್ಗೆ ಅದೊಂದೇ ಆಸ್ತಿ.
ಅಲ್ಲ, ಇದು
ಇವಾಗೆಲ್ಲ ಇವರೆಲ್ಲ ನಮ್ಗೆ ಯಾವಾಗ ಅಂದರೆ ಇವಾಗ ನೆನ್ನೆ ಮೊನ್ನೆ ಫ್ರೆಂಡ್ಶಿಪ್ ಆದವರಲ್ಲ, ನಾವು ಚಡಿ ಕಟ್ಟಕ್ಕೆ ಬರೋದಂತೀವಲ್ಲ ಅಂಥ ಟೈಮಿಂದ 30-35 ವರ್ಷ ನಾವು ಸ್ಕೂಲ್ ಟೈಮಿಂದನೂ ಫ್ರೆಂಡ್ಗಳು. ಗದ್ದೆ ಉಳೋ ಟೈಮಲ್ಲಿ, ಮೇವು ತರೋ ಟೈಮಲ್ಲಿ ಎಲ್ಲ ಕೆಲಸನೂ ಮಾಡಿರೋರು ಇಲ್ಲಿರೋರು. ಇದ್ರಲ್ಲಿ ನಾನು ಒಬ್ಬನೇ ಅನಿವಾರ್ಯವಾಗಿ ಬಂದೆ 2007ರಲ್ಲಿ, ಅದು ಇವ್ರುಗಳ ಸಪೋರ್ಟಿಂದಾನೆ. ಮತ್ತು ಇವಾಗ ಸದ್ಯಕ್ಕೆ ನನ್ನ ಜೊತೆ ಇವರೆಲ್ಲರೂ ಇವಾಗ ಬಂದವ್ರೆ. ಇಲ್ಲಿ ಯಾರು ಒಬ್ಬರು ಕೂಡ ಒಂದೇ ಎಲೆಕ್ಷನ್ಗೂ ನಿಂತಿರೋರಲ್ಲ. ಇವರು ಮಿಸಸ್ ಒಬ್ಬರು ನಿಂತವ್ರೆ, ಅವರು ನಿಂತಿರಲ್ಲ. ನಾನೊಬ್ಬನ ಬಿಟ್ಟರೆ ಇನ್ನೆಲ್ಲರೂ ಹೊಸ ಮುಖಗಳೇ, ಎಲ್ಲರೂ ಟೋಟಲ್ಲು.
ಅಂದ್ರೆ ನಿಮ್ ಸರ್ಕಾರ ಎಲ್ಲ ನಿಮ್ ಸಚಿವರೆಲ್ಲ ಯಾರು ಇಲ್ಲ ಏನಾರ ಕೇಸು ಕಚೇರಿ ಅವು ಇವು ಆಗ್ತಾರೆ, ಏನು ಭಯ ಇಲ್ವಾ?
ಸರ್ ಏನು ಮಾಡೋದು, 2010ರಲ್ಲಿ ನಮಗೆ ಕೋರ್ಟ್ ತೋರಿಸ್ಕೊಟ್ಬಿಡೋರೆ ಮೇಡಮು. ಅವಾಗ ನನಗೆ ಡಿಸ್ಕ್ವಾಲಿಫೈ ಆಗಿತ್ತು, ಆ ಟೈಮಲ್ಲೇ ಹೋಗಿದೆ. ಇನ್ನೇನು ಮಾಡೋಕ್ಕಾಗಲ್ಲ, ಫೈಟ್ ಮಾಡಲೇಬೇಕಲ್ಲ. ಈಗ ನಾವು ನಮ್ಮ ಅಸ್ತಿತ್ವ ಉಳ್ಸ್ಕೊಬೇಕು, ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಯ್ತೈತೆ ಅಂದಾಗ ಉಳ್ಸ್ಕೊಳ್ಳೇಬೇಕು. ನಾನು ಸ್ವಾಭಿಮಾನಕ್ಕೆ ಧಕ್ಕೆ ಆಯ್ತದೆ ಅಂತ ಬಂದಾಗ ನಾನು ಯಾವ ಮಟ್ಟಕ್ಕೆ ಯಾವ ಥರ ಫೈಟ್ ಮಾಡೋಕ್ಕೂ, ಯಾವ ಥರ ಹೋರಾಟ ಮಾಡೋಕ್ಕೂ, ನನ್ನ ಇಂಜರಿ ಎಲ್ಲ ಅದು ನನ್ನ ಬನ್ನೂರು ಜನತೆಗೂ ಗೊತ್ತು, ನನ್ನ ಫ್ರೆಂಡ್ ಸರ್ಕಲ್ಗೂ ಗೊತ್ತು. ಅದೊಂದೇ ನಂದು ಇದು ಎಲೆಕ್ಷನ್ ಟೈಮ್.
ಈ ಒಂದು ಜಯ JDS ಜಯನ ಕೃಷ್ಣೇಗೌಡರ ಜಯನ?
ನಾನು JDS ಕಾರ್ಯಕರ್ತ ಅಂದಮೇಲೆ JDS ನಂದು, ನನ್ನ ಟೀಮ್ದು, ಎಲ್ಲರದು ಜೊತೆಗೆ ಬನ್ನೂರು ಜನತೆ, ಉತ್ಪಾದಕರದು, ಎಲ್ಲರದು.
ಸರ್, ಇಲ್ಲಿ ರಾಜಕೀಯ ಬರಲಿಲ್ಲ. ಅವ್ರು ಏನೇ ಮಾಡಿದ್ರು ರಾಜಕೀಯಕ್ಕೆ ಬೆಲೆ ಕೊಡಲಿಲ್ಲ ರೈತರೇ ಆಗಲಿ, ಹಾಲು ಉತ್ಪಾದಕರೇ ಆಗಲಿ. ಹಾಲು ಉತ್ಪಾದಕರಿಗೆ ಅಷ್ಟು ಅಂಥ ನೋವಾಗಿತ್ತು. ಈಗ ಕಳ್ಕೊಂಡಂಥ ಕೆ ಕೃಷ್ಣಪ್ಪರು ಆಡಳಿತ ಬಿದ್ದ ಮೇಲೆ ಇದ್ದಂಥ ಡೈರೆಕ್ಟ್ರಿಗಳು ಇದ್ರಿಗಿಲ್ಲ ಅಂಥ ಹೊಡೆತಗಳು ಹಾಲು ಉತ್ಪಾದಕರು ಜಾಸ್ತಿ ಆಗಿತ್ತು. ಕೊನೆಗೆ ಜೊತೆಗೆ ಇಲ್ಲಿ ಆ ಸಂಸ್ಥೆಯಲ್ಲಿ ಬರಬೇಕಾದಂಥ ಸವಲತ್ತುಗಳು ಯಾವುದೂ ರೈತರಿಗೆ ಅಲ್ಲಿ ಹಾಲು ಉತ್ಪಾದಕರಿಗೆ ರೀಚ್ ಆಯ್ತಾ ಇರಲಿಲ್ಲ. ಎಲ್ಲ ಬೋನಸ್ಸು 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 ಅನ್ನೋ ರೀತಿಲಿ ಬೋನಸ್ ಮೇಲೆ ಟಾರ್ಗೆಟ್ ಮಾಡಿದ್ರೆ ಹೊರತು ಅಲ್ಲಿಂದ ಬರುವಂಥ ಸ್ಥಳೀಯವಾಗಿ ಸಂಘ ಸಂಸ್ಥೆಗಳಿಂದ ಏನು ಬರ್ಬೋದು, ಏನು ಮಾಡ್ಬೋದು, ಮಾಡುವಂಥದ್ದು ಯಾವುದೂ ರೈತರಿಗೆ ತಲುಪ್ತಿಲ್ಲ. ಹಾಗಾಗಿ ಜನಕ್ಕೆ ಬೇಸರ ಆಯಿತು. ಆಮೇಲೆ ನಮ್ಮ ಕೃಷ್ಣೇಗೌಡರು ಒಳ್ಳೆ ನಿಷ್ಠಾವಂತ, ದಕ್ಷ, ಅವ್ರ ಮೇಲೆ ಒಳ್ಳೆ ಓಪಿದೆ ನಮ್ಮಲ್ಲಿ ಸ್ಥಳೀಯದಲ್ಲಿ ಎಲ್ಲದರಲ್ಲೂ. ಅವ್ರು ಮಾಡ್ತಾರೆ, ನಮಗೆ ಹೆಲ್ಪ್ ಮಾಡ್ತಾರೆ, ನಮಗೆ ಎಲ್ಲ ಸಂಸ್ಥೆಯ ಉನ್ನತ ಮಟ್ಟಕ್ಕೆ ಏರಿಸ್ತಾರೆ ಅನ್ನೋದು ಅವ್ರಿಗೆ ಎಲ್ಲ ನಮ್ಮ ಮನದಟ್ಟಾಗಿದೆ ನಮ್ಮ ಉತ್ಪಾದಕರಿಗೆ. ಆ ದೃಷ್ಟಿಯಿಂದ ನಾವು ಎಲ್ಲ ಒಮ್ಮತದಿಂದ, ಕಾರ್ಯಕರ್ತರ ಒಮ್ಮತದಿಂದ ಮಾಡೋದ್ರಿಂದ ಇದು ಟೀಮ್ ಬರೋಕ್ಕೆ ಸಾಧ್ಯ ಆಯಿತು ಸರ್.
ಯಾವುದೇ ಸರ್ಜರಿಗೂ ಜಾತ್ಯತೀತ ಕಾರ್ಯಕರ್ತರು ಯಾರೂ ಹೋಗುವಂಥವರಲ್ಲ, ಎಲ್ಲ ಪ್ರಾಮಾಣಿಕರು. ಇದು ಸತ್ಯಕ್ಕೆ ತಂದ ಜಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಇದು ರೈತರ ಸಂಸ್ಥೆ, ಇದು ಫಲಾನುಭವಿಗಳದ್ದು, ಹಾಲು ಉತ್ಪಾದಕರದು. ಅವ್ರ ಪ್ರಾಮಾಣಿಕತೆ ಇರೋದು ಯಾವ ಉಸ್ತುವಾರಿ ಸಚಿವಂದು ಇಲ್ಲ, ಯಾವ ಉಸ್ತುವಾರಿ ಮೀಡಿಯಮ್ಮದ್ದು ಇಲ್ಲ, ಸಿದ್ದರಾಮಯ್ಯವ್ರದ್ದು ಇಲ್ಲ. ಇದೇನಿದ್ರೂ ಸಹಕಾರ ಸಂಘ ನಿರ್ದೇಶಕರು ಆಯ್ಕೆ ಮಾಡುವಂಥದ್ದು ಈ ಷೇರುದಾರರಂಥ ಉತ್ಪಾದಕರು ಅವರು ನಮ್ಮ ಮೇಲೆ ಇಟ್ಟಂಥ ವಿಶ್ವಾಸದಿಂದ ನಾವು ಈ ಜಯ ಸಿಕ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇರ್ಬೋದು, ಅವ್ರನ್ನ ಬೇಸತ್ತು ತಾನೇ ನಮಗೆ ಓಟು ಜನ ಗೆಲ್ಸಿದ್ದು ನಮ್ಮ. ಅವರು 13 ಜನ, ನಾವು 13 ಜನ ನಿಂತಿದ್ದು. 13ಕ್ಕೆ 13 ಸಹ ಸ್ಲೀಪಾಗಿ ಜಾತ್ಯತೀತ ಬೆಂಬಲಿತ ಅಭ್ಯರ್ಥಿಗಳು ಕೃಷ್ಣೇಗೌಡರ ನಾಯಕತ್ವದಲ್ಲಿ ಗೆಲ್ಸವ್ರೆ. ಅವರು ಇಂಥ ಅವಕಾಶ ಅವ್ರಿಗೂ ಬೇಕಾಗಿತ್ತಲ್ವೇ. ಒಂದು ಈ ನಡೆದಂಥ ಚುನಾವಣೆಯಲ್ಲಿ ನಮಗೆ ರಾಜ್ಯದಲ್ಲಿ ಭಾಳ ಕಳೆದ ಚುನಾವಣೆಯಲ್ಲಿ ಬೇಸತ್ತಿದ್ರು. ಇದೊಂದು ಚುನಾವಣೆ ಒಂದು ಬೂಸ್ಟ್ರ್ ಕೊಟ್ಟಂಗೆ, ಬೂಸ್ಟರ್ ಡೋಸ್ ಇದ್ದಂಗೆ. ನೆಕ್ಸ್ಟ್ ಇದು ಪಾರ್ಲಿಮೆಂಟ್ಗೆ ಇದು ಏನು ಇದು ಇದ್ರದ್ದು ಇದು ಗೊತ್ತಾಗುತ್ತೆ, ಆಗ ರಿಸಲ್ಟ್ ಏನು ಬರುತ್ತೆ ಗೊತ್ತಾಗುತ್ತೆ. ಅದು ಜನಗಳು ನಮ್ಮ ಮೇಲೆ ವಿಶ್ವಾಸ ಅಂತ ಹೇಳಿದ್ನಲ್ಲ, ಏನಿಲ್ಲ ಸರ್. ಹಾಂ, ದುಡ್ಡು ಕೊಟ್ಟರೆ ಈ ಈ ಈ ಅಭೂತಪೂರ್ವ ಗೆಲುವೇ ಸಿಕ್ಕಿದ್ವಲ್ಲ. ಎಲ್ಲ 5 ಬೂತ್ ಟೇಬಲಲ್ಲಿ ಎಲ್ಲಾದರೂ ಲೀಡು. ಅದು ನಿಮ್ಮಂತ ಕೇಳ್ಬಿಟ್ಟು ನಮ್ಗೆ ಹೇಳ್ಬಿಟ್ರೆ ಇನ್ನೂ ಸಂತೋಷ. ಏನು ಹೇಳಿಲ್ಲ, ಮುಂದೂಡಿದು ತಂತ್ರ ಮಾಡಿದ್ರು. ತಂತ್ರಕ್ಕೆ ನಮ್ಮ ವೋಟರ್ಸು ಏನು ಫಲಾನುಭವಿಗಳು ಅವರು ನಮಗೆ ಕೈ ಹಿಡಿದು ಗೆಲ್ಲಿಸಿ ಆರಿಸಿ ಕಳಿಸಿದ್ದಾರೆ. ಕೋರ್ಟಿಂದ ನಮಗೆ ಜಯ ಸಿಕ್ಕಿದೆ. ಸತ್ಯಕ್ಕೆ ಜಯ ಅನ್ನೋದು ಇದರಿಂದ ಗೊತ್ತಾಗುತ್ತೆ.
ಅಂದರೆ ಸರ್, ನಾವು ನಮ್ಮ ಫ್ರೆಂಡ್ ಸರ್ಕಲ್ಲು ನಾವು 25 ವರ್ಷದಿಂದನೂ ಇಲ್ಲಿ ಒಗ್ಗಟ್ಟಾಗಿ ಯಾವುದೇ ಒಂದು ಪಕ್ಷ ಆಗಲಿ, ನಾನು ಬೇರೆ ಇವನು ಬೇರೆ ಅಂತ ಭೇದ ಭಾವವಾಗಿ ನಾವು ಎಲ್ಲೂ ಕೆಲಸ ಮಾಡಿಲ್ಲ. ನಮ್ಮ ಕೃಷ್ಣೇಗೌಡರು ಟೀಮಲ್ಲಿ ಅವರು ಒಂದು ಕಠಿಣವಾದ ನಿರ್ಧಾರ ತಗೊಳ್ತಾರೆ. ಅವ್ರ ಜೊತೇಲಿ ಒಟ್ಟುಗೂಡಿಸಿ ನಮ್ಮ ಟೀಮಲ್ಲಿ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದೀವಿ. ಅಂದರೆ ಇದೇ ಎಲೆಕ್ಷನಲ್ಲ, ಎಲ್ಲ ಎಲೆಕ್ಷನಲ್ಲೂ ನಮ್ಮದೇ ಆದಂಥ ಒಂದು ಬೂತ್ ಇರ್ತದಲ್ಲ ಸರ್, ಆ ಬೂತಲ್ಲಿ ಬನ್ನೂರಲ್ಲಿ ಒಳ್ಳೆ ವರ್ಕ್ ಮಾಡಿ ನಾವು ಅದಕ್ಕೆ ವೋಟರ್ಸನ್ನ ಎಲ್ಲ ಬನ್ನೂರಲ್ಲಿರುವಂಥವ್ರು ಈ ಬೂತಲ್ಲಿ ಕಡಿಮೆ ಮಾಡಬೇಕು, ಕೃಷ್ಣೇಗೌಡ್ರಿಗೆ ಇಲ್ಲಿ ಕಡಿಮೆ ಆಗಬೇಕು ಅಂತ ಎಲ್ಲ ಕಡೆಯಿಂದನೂ ಇಲ್ಲಿ ಪ್ರೆಷರ್ ಮಾಡ್ತಾರೆ. ಆದರೂ ಇಲ್ಲಿ ಹೈಯೆಸ್ಟ್ ಮಾಡಿದ್ದೀವಿ. ಯಾವುದೇ ಪಕ್ಷಕ್ಕೆ ನಿಂತ್ಕೊಂಡ್ರು ಈ ಬೂತಲ್ಲಿ ನಾವು ಏನೋ ಅಂದರೆ ಅನಿವಾರ್ಯವಾಗಿ ಹೋಗಿರೋ ನಾವೆಲ್ಲ JDS ಇರೋದು ಆಗಿನಿಂದನೂ ಏನೋ ಅದು ಕಾಲ ಟೈಮಲ್ಲಿ ಸ್ವಲ್ಪ ಹಂಗೆ ಹೋಗಿದ್ದಾಗ ಅವಾಗಲೂ ಸುಧಾ ಒಳ್ಳೆ ಲೀಡ್ ಕೊಟ್ಟಿದ್ದೀವಿ, ಒಳ್ಳೆ ಹೆಸರು ತಗೊಂಡಿದ್ದೀವಿ. ಆದರೆ ನಮ್ಮನ್ನ ಯಾರೂ ಗಮನಿಸಿಲ್ಲ ಜಾಸ್ತಿ, ಅವರು ಅದನ್ನು ನೆನ್ಕೊಳ್ಬೇಕು.
ಈಗ ಗಮನಿಸ್ತಾ ಇದ್ರೆ ಗೊತ್ತಾಗ್ತಾ ಇದೆ ಈ ಟೀಮ್ ಹೆಂಗಿದೆ. ಎಲ್ಲ ಕಡೆನೂ ಒಡಕು ಬಂದ್ರು ನಮ್ಮಲ್ಲಿ ಒಡಕು ಬಂದಿಲ್ಲ ಸರ್. ಭಗವಂತ ಹಿಂಗೆ ಇದನ್ನು ಮುಂದುವರಿಸಲಿ ಅಂತ ಕೇಳ್ಕೊಳ್ತೀನಿ.
ಅವ್ರು ಯಾವತ್ತೂ ಜಾತಿ ಭೇದ ಮಾಡಿದವರಲ್ಲ ಅವರು, ನಮ್ಮ ಟೀಮ್ ಲೀಡ್ರ್ ಕೃಷ್ಣನವರು. ಆದ್ದರಿಂದ ಅವರು ಸ್ವಂತ ತಮ್ಮ ಥರ ನೋಡ್ಕೊಂಡು ನಮಗೆ ಟಿಕೆಟ್ ಕೊಟ್ಟು ಎಲ್ಲ ಒಂದು ಟೀಮಲ್ಲಿ ನಾವು ವರ್ಕ್ ಮಾಡಿ ನಮ್ಮನ್ನ ಗೆಲ್ಸ್ಕೊಂಡು ಬಂದಿದ್ದಾರೆ. ಮತ್ತು ಟೀಮ್ ವರ್ಕ್ ಮಾಡೋದ್ರಿಂದ ಈ ಜಯ ಸಿಕ್ತು ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಅಂದರೆ ಎಲ್ಲ ಜಾತಿಲೂ JDS ಇದೆ, JDS ಪ್ರಾಬಲ್ಯತೆ ಇದೆ ಅನ್ನೋದು ಈ ಮುಖಾಂತರ ಎಲ್ಲರಿಗೂ ತೋರಿಸ್ಕೊಟ್ಟಂಗಾಗಿದೆ. ಬರೀ ಹಿಂದುಳಿದವರು, ಬರೀ ಗೌಡ್ರಲ್ಲಿ ಮಾತ್ರ JDS ಇರುತ್ತೆ, ಇನ್ನು ಬ್ಯಾಕ್ ಇದೇನು ಇರಲ್ಲ ಅನ್ನೋ ಒಂದು ಕಾನ್ಸೆಪ್ಟು ಎಲ್ಲರ ಕಡೆಯೂ ಇರುತ್ತೆ. ಬಟ್ ಎಲ್ಲ ಕಡೆಯೂ JDS ಇದೆ. JDS ಪ್ರಬಲವಾಗಿ ಬೆಳೀತದೆ. ಮುಂದಿನ ದಿನಗಳಲ್ಲಿ ಅದನ್ನ ಬಲಪಡಿಸ್ಬೇಕು ಅನ್ನೋ ಒಂದು ಉದ್ದೇಶನೂ ಖಂಡಿತ ಇದ್ರ ಮೂಲಕ ಅವ್ರಿಗೆ ತಿಳಿಪಡಿಸ್ತೀವಿ. ಅವ್ರು ಮಾಡ್ತಾರೆ, ಅವರು ರೈತರು, ಹಾಲು ಉತ್ಪಾದಕರು ಅವ್ರಿಗೆ ಉತ್ತರ ಕೊಟ್ಟಿದ್ದಾರೆ. ಯಾರು ಯಾರು ಮುಂದೂಡು ಪಟ್ಟರು ಅವ್ರಿಗೆ ಹಾಲು ಉತ್ಪಾದಕರು ನೇರವಾಗಿ ಸಂದೇಶನ ರವಾನೆ ಮಾಡಿದ್ದಾರೆ. ಈ ಗೆಲುವು ಎಲ್ಲ ಟೀಮ್ ವರ್ಕ್ನಿಂದ ನಮ್ಮ ಕೃಷ್ಣನವ್ರ ಗೆಲುವು ಅಂತ ನಾನು ಹೇಳಿ ಬಯಸ್ತೀನಿ. ಕೃಷ್ಣನವರೇ ಅಧ್ಯಕ್ಷ, ನಮ್ಮ ಟೀಮ್ ಲೀಡರ್ ಅದು ಕೃಷ್ಣನವರೇ ಅಧ್ಯಕ್ಷರ.
ವೀಕ್ಷಕರೇ, ಇದಿಷ್ಟು ಮೈಸೂರು ಜಿಲ್ಲೆ ಬನ್ನೂರಿನ ಹಾಲು ಉತ್ಪಾದಕರ ಸಂಘದಲ್ಲಿ 13 ನಿರ್ದೇಶಕ ಸ್ಥಾನಗಳ ಪೈಕಿ 13ನ್ನ ಕ್ಲೀನ್ ಸ್ವೀಪ್ ಮಾಡಿದಂಥ ಕೃಷ್ಣೇಗೌಡ ಎಂಬ ಅಪ್ಪಟ ಸ್ವಾಭಿಮಾನಿ JDS ಕಾರ್ಯಕರ್ತರ ಮಾತು. ಸೊ ಎಲ್ಲ ಒಂದು ಕಡೆ JDS ಪಕ್ಷ ಮುಗ್ದೇ ಹೋಯ್ತು ಅನ್ನೋರಿಗೆ ಗ್ರಾಮೀಣ ಪ್ರದೇಶದಲ್ಲಿ JDS ಸ್ವಾಭಿಮಾನಿ ಕಾರ್ಯಕರ್ತರು ಇನ್ನೂ ಜೀವಂತವಾಗಿ ಇದೀವಿ ಅನ್ನೋದನ್ನ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಿಂದನೇ ರಾಜ್ಯಕ್ಕೆ ಮೆಸೇಜ್ ಪಾಸ್ ಮಾಡಿದ್ದಾರೆ. ಇವರ ಈ ಒಂದು ಹೋರಾಟ ಏನಿದೆ, ಈ ಹೋರಾಟ ಹೀಗೆ ಮುಂದುವರಿಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾಮನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Bannur.
ಇದು ಮಾನವೀಯ ಸಂದೇಶದ ಜನವಾಹಿನಿ.